ನಮಸ್ಕಾರ, ಅನಾವರಣ ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ಸ್ನೇಹಪೂರ್ವಕ ಸ್ವಾಗತ ಸುಸ್ವಾಗತ. ಕಳೆದ ಸಂಚಿಕೆಯಲ್ಲಿ ರಿಲ್ಯಾಕ್ಸ್ ಮೂಡ್ಗೆ ಹೋಗೋ ಬಗ್ಗೆ ಒಂದಷ್ಟು ಚರ್ಚೆ ನಡೆಸಿದ್ವು ತಾನೆ. ನಾವು ಟ್ರಿಪ್ ಹೋಗೋ ಊರು, ಅಲ್ಲಿನ ಭೌಗೋಳಿಕತೆ, ಹವಾಮಾನ ಇತ್ಯಾದಿಗಳ ಬಗ್ಗೆ ಒಂದಷ್ಟು ಮಾಹಿತಿ ಕೂಡ ನಿಮಗೆ ಈಗಾಗಲೇ ಸಿಕ್ಕಿದೆ ಅನ್ಕೊಂತೀನಿ. ಈಗ ಇನ್ಯಾಕೆ ತಡ, ಟೂರ್ ಹೊರಟೇ ಬಿಡೋಣ. ಹೇಳಿ ಕೇಳಿ ನಾವು ಹೋಗ್ತಾ ಇರೋದು ಹಾಸನ ಜಿಲ್ಲೆಯಲ್ಲಿರೋ ಸಕಲೇಶಪುರ ತಾಲೂಕಿಗೆ. ಬೆಂಗಳೂರಿನಿಂದ ರಾಷ್ಟ್ರೀಯ ಹೆದ್ದಾರಿ 75ರ ಮೂಲಕ ಇಲ್ಲಿಗೆ ಒಟ್ಟು 220 ಕಿಲೋಮೀಟರ್ ಪ್ರಯಾಣ. ಬೆಂಗಳೂರಿನಿಂದ ಹಾಸನದ ತನಕ ರಸ್ತೆ ಚೆನ್ನಾಗಿರೋ ಕಾರಣ ಕಾರಿನಲ್ಲಿ ಸರಾಸರಿ 3ರಿಂದ 3.5 ಗಂಟೆಯೊಳಗೆ ತಲುಪಬಹುದು. ಹಾಸನದಿಂದ ಸಕಲೇಶಪುರ ರಸ್ತೆ ಕಾಮಗಾರಿ ನಡೀತಾ ಇದೆ, ಆದರೂ ಪರವಾಗಿಲ್ಲ, ಹಾಸನ್ ಟು ಸಕಲೇಶಪುರ 3/4 ಗಂಟೆ ಜರ್ನಿ. ಇನ್ನು ಬಸ್ ಅಥವಾ ಟ್ರೈನ್ ಪ್ರಯಾಣ ಆದರೆ 5 ಗಂಟೆ ಪ್ರಯಾಣ. ಅದೇ ಥರ ಮೈಸೂರಿನಿಂದ ಸಕಲೇಶಪುರಕ್ಕೆ NH 373ರಲ್ಲಿ 150 kilometre ಅಂತರ ಇದೆ. ಇಲ್ಲೂ ಕೂಡ ಬಸ್ ಪ್ರಯಾಣ ಆದರೆ 3ರಿಂದ 3.5 ಗಂಟೆ. ಸಕಲೇಶಪುರಕ್ಕೆ ಡೈರೆಕ್ಟ್ ಟ್ರೈನ್ ಇಲ್ಲ. ಹಾಸನಕ್ಕೆ ಬಂದು ಇಲ್ಲಿಂದ ಮಂಗಳೂರು ಕಡೆ ಹೋಗೋ ಟ್ರೈನ್ ಹತ್ತಬೇಕು. ಅದಕ್ಕಿಂತ ಬಸ್ ಪ್ರಯಾಣನೇ ವಾಸಿ. ಕಾರಿನಲ್ಲಿ ಬರೋರಾದರೆ 3 ಗಂಟೆ ಸಾಕು. ಅದೇ ಥರ ಮಂಗಳೂರಿನಿಂದ NH 75ರಲ್ಲಿ 130 kilometre. Ghat section ಆಗಿರೋದ್ರಿಂದ 3ರಿಂದ 3.5 ಗಂಟೆ ತಗಲುತ್ತೆ. ಮಂಗಳೂರಿನಿಂದ ಸಕಲೇಶಪುರಕ್ಕೆ ಹಗಲು ವೇಳೆ ಟ್ರೈನ್ನಲ್ಲಿ ಪ್ರಯಾಣ ನಿಜಕ್ಕೂ ಥ್ರಿಲ್ ಆಗಿರುತ್ತೆ. ಅದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀವಿ. ಕಾರಿನಲ್ಲಿ ಬರೋರು ಒಂದು ವಿಷಯ ಗಮನದಲ್ಲಿಟ್ಕೊಳ್ಳಿ. ಸಕಲೇಶಪುರ ಪಟ್ಟಣದಲ್ಲಿ ರಸ್ತೆ ಚಿಕ್ಕದಾಗಿರೋದ್ರಿಂದ ಅಲ್ಲಿ ಆಗಾಗ ಟ್ರಾಫಿಕ್ ಜಾಮ್ ಸಮಸ್ಯೆ ಇರುತ್ತೆ. ನಿಮಗೆ ಟ್ರಾಫಿಕ್ ಕಿರಿಕಿರಿ ಬೇಡ ಅಂದ್ರೆ ಹೈವೇನಲ್ಲೇ ಬೈಪಾಸ್ಗೆ ಕನೆಕ್ಟ್ ಆಗಿ. ಇಲ್ಲಿನ ಮಟ್ಸಾಗರ್ ಅನ್ನೋ ಊರಿನಿಂದ ಸ್ವಲ್ಪ ಮುಂದೆ ಸಿಗುವ ಫ್ಲೈಓವರ್ ಹತ್ತಿ ಬೈಪಾಸ್ ಮೂಲಕ ಆನೆಮಲ್ ಅನ್ನೋ ಜಾಗಕ್ಕೆ ಬರ್ತೀರಾ. ಅಲ್ಲಿಂದ ನೀವು ನಿಮ್ಮ ಡೆಸ್ಟಿನೇಷನ್ನ ನಿರ್ಧಾರ ಮಾಡ್ಕೊಬೇಕು. ಬಸ್ನಲ್ಲಿ ಬರೋರು ಬಸ್ ಸ್ಟ್ಯಾಂಡ್ಗೆ ಬಂದು ನಿಮ್ಮ ಮುಂದಿನ ಟ್ರಿಪ್ ಪ್ಲಾನ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕೆಲವು ಹೋಮ್ ಸ್ಟೇನಿಂದ ಪಿಕ್ ಆ್ಯಂಡ್ ಡ್ರಾಪ್ ಸೌಲಭ್ಯ ಕೂಡ ಇದೆ. ಆನ್ಲೈನ್ನಲ್ಲಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿನ ಟ್ಯಾಕ್ಸಿ ಡ್ರೈವರ್ಗಳು ಸೌಮ್ಯ ಸ್ವಭಾವದವರಾಗಿರೋದ್ರಿಂದ ಮೋಸ ಹೋಗೋ ಭಯ ಖಂಡಿತ ಇಲ್ಲ. ಆರಾಮವಾಗಿ ಟ್ಯಾಕ್ಸಿ ಬಾಡಿಗೆ ಮಾಡ್ಕೊಂಡು ಹೋಗ್ಬೋದು. ನೀವೇನೇ ಹೇಳಿ ಸಕಲೇಶಪುರಕ್ಕೆ ಬಂದು ನೀವು ನಮ್ಮೂರು ಸಕಲೇಶಪುರದ ಬಗ್ಗೆ ಏನೂ ತಿಳ್ಕೊಳ್ಳದೆ ಹೋದರೆ ಇಲ್ಲಿ ಅವ್ರಿಗೆ ಬೇಜಾರಾಗಲ್ವಾ? ಹಾಗಾಗಿ ನನ್ನ ಅಡ್ವೈಸ್ ಏನಪ್ಪಾ ಅಂದರೆ, ನೀವು ಬೈಪಾಸ್ ಮೇಲೆ ಝೊಯ್ ಅಂತ ಹೋಗೋದ್ಕಿಂತ ಒಂಚೂರು ಫ್ಲೈಓವರ್ ಕೆಳಗಿರೋ ರಸ್ತೆ ಹಿಡ್ಕೊಂಡು ಸಕಲೇಶಪುರ ಟೌನ್ಗೆ ಬಂದ್ಬಿಡಿ. ಅಲ್ಲಿ ನೀವು ಹೇಮಾವತಿ ಬ್ರಿಡ್ಜ್ ಎಂಟರ್ ಆಗ್ತಾ ಇದ್ದಂತೆ ಬ್ರಿಡ್ಜ್ ಪಕ್ಕದಲ್ಲಿರೋ ಬೃಹತ್ ಗಾತ್ರದ ಐರನ್ ಬ್ರಿಡ್ಜ್, ಒಂದು ಕಬ್ಬಿಣದ ಸೇತುವೆ ಕಾಣಿಸುತ್ತೆ. ನಿಮಗೇನಾದ್ರೂ ಟೈಮ್ ಇದ್ರೆ ನಿಮ್ಮ ವೆಹಿಕಲ್ನ ಬ್ರಿಡ್ಜ್ ಎಂಟ್ರೆನ್ಸ್ ಪಕ್ಕದಲ್ಲಿರೋ ಜಾಗದಲ್ಲಿ ನಿಲ್ಲಿಸಿ, ಹಾಗೆ ಆ ಓಲ್ಡ್ ಐರನ್ ಬ್ರಿಡ್ಜ್ ಮೇಲೊಂದು ವಾಕ್ ಮಾಡಿ.
ಇನ್ನೂ ಇಷ್ಟ ಆದರೆ ಫೋಟೋಶೂಟ್, ವಿಡಿಯೋ ಶೂಟ್ ಮಾಡಿಕೊಂಡು ಖುಷಿ ಪಡಿ. ಈ ಸೇತುವೆ ಬ್ರಿಟಿಷರ ಕಾಲದ್ದು. ಇದರ ಪಕ್ಕದಲ್ಲಿ ಸ್ವಾತಂತ್ರ್ಯಾನಂತರ ನಿರ್ಮಾಣ ಆಗಿರೋ ಸೇತುವೆ ಈಗಾಗಲೇ ಶಿಥಿಲ ಆಗ್ತಾ ಇದೆ. ಆದರೆ ನೂರಾರು ವರ್ಷ ಇತಿಹಾಸ ಇರೋ ಬ್ರಿಟಿಷರು ಕಟ್ಟಿರೋ ಈ ಕಬ್ಬಿಣದ ಸೇತುವೆ ಈಗಲೂ ಇನ್ನೂ ಗಟ್ಟಿಯಾಗೇ ಇದೆ. ಈ ಇಡೀ ಸೇತುವೆನ ಅದ್ಯಾವುದೋ ರಹಸ್ಯ ಬೋಲ್ಟ್ನ ಆಧಾರದಲ್ಲಿ ನಿಲ್ಲಿಸಿದಾರಂತೆ. ಆ ಒಂದೇ ಒಂದು ಬೋಲ್ಟ್ ಬಿಚ್ಚಿದ್ರೆ ಮಾತ್ರ ಈ ಸೇತುವೆನ ಸಂಪೂರ್ಣ ಬಿಚ್ಚೋಕೆ ಸಾಧ್ಯ ಅಂತೆ ಅನ್ನೋ ಹಲವಾರು ಅಂತೆ ಕಂತೆಗಳು ಇದಾವೆ. ಅದೇನೇ ಇರಲಿ, ನಮ್ಮ ಜನ ಇಂಥದ್ದೊಂದು ಭವ್ಯ ನಿರ್ಮಾಣನ ಬಚ್ಚಲ್ ಮನೆ ಮಾಡ್ಕೊಂಡು ಬಿಡ್ತಾರಲ್ಲ ಅನ್ನೋ ಬೇಜಾರು ಒಂದ್ ಕಡೆ ನಿಮಗೆ ಕಾಡಿದ್ರೂ ಕಾಡಬಹುದು, ಬೇಜಾರು ಮಾಡ್ಕೊಂಬೇಡಿ. ಇನ್ನು ಸಕಲೇಶಪುರ ತಾಲೂಕು ಕಾಫಿ, ಏಲಕ್ಕಿ, ಕಾಳುಮೆಣಸು, ಸೀಗೆಕಾಯಿ, ಅಂಟುವಾಳ, ಜೀರಿಗೆ ಮೆಣಸಿನಕಾಯಿ, ಶುಂಠಿ ಇತ್ಯಾದಿಗಳಿಗೆಲ್ಲ ವರ್ಲ್ಡ್ ಫೇಮಸ್. ಇಲ್ಲಿ ನಿಮಗೆ ಎಲ್ಲ ಫ್ರೆಶ್ ಸಾಂಬಾರ ಪದಾರ್ಥ ಸಿಗುತ್ತೆ, ಖರೀದಿ ಮಾಡಿ. ಕೆಲವೇ ಕೆಲವು ಕಡೆ ಕ್ವಾಲಿಟಿ ಹಾಗೂ ರೇಟ್ನಲ್ಲಿ ಏರುಪೇರು ಮಾಡ್ತಾರೆ, ಜೋಪಾನ. ಸಾಧ್ಯವಾದಷ್ಟು ನಂಬಿಕಾರ್ಹ ಜಾಗಗಳಲ್ಲೇ ನಿಮ್ಮ ಖರೀದಿ ಇರಲಿ. ಇನ್ನು ಸಕಲೇಶಪುರದ ಅಕ್ಕಿ ರೊಟ್ಟಿಲಿ ಅದೇನೋ ಒಂಥರ ಮಾಂತ್ರಿಕ ರುಚಿ ಇದೆ ಕಣ್ರಿ. ಇಲ್ಲಿನ ಬಹಳಷ್ಟು ಹೋಟೆಲ್ ಮತ್ತು ಮೆಸ್ಗಳಲ್ಲಿ ಶುಚಿ ರುಚಿ ಇರೋ ಅಕ್ಕಿ ರೊಟ್ಟಿ ಸಿಗುತ್ತೆ. ಖಾರ ಚಟ್ನಿ ಪಲ್ಯದ ಜೊತೆ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಮೇಲೆ ಬೆಣ್ಣೆ ಹಾಕೊಂಡು ತಿನ್ನೋದನ್ನು ಮಾತ್ರ ಮರಿಬೇಡಿ. ನಿಮಗೆ ಕಳೆದ ವಿಡಿಯೋದಲ್ಲಿ ಹೇಳಿದ ಹಾಗೆ ಸಕಲೇಶಪುರದ ಬ್ಯೂಟಿ ಸ್ಪಾಟ್ಗಳು ಒಂದಕ್ಕಿಂತ ಒಂದು ಅನ್ನೋ ಹಾಗೆ ಪರಸ್ಪರ ಸೆಡ್ಡು ಹೊಡಿತವೆ. ನಿಮ್ಮ ಟ್ರಿಪ್ ಎಷ್ಟು ದಿನದ್ದು ಅನ್ನೋದರ ಮೇಲೆ ಇಲ್ಲಿ ನೀವು ಒಂದು ರೂಟ್ ಮ್ಯಾಪ್ ಮಾಡಿಕೊಂಡ್ರೆ ಒಳ್ಳೆಯದು. ನಿಮ್ಮ ಅನುಕೂಲಕ್ಕಾಗಿ ಇಲ್ಲಿನ ಬ್ಯೂಟಿ ಸ್ಪಾಟ್ಗಳ ಬಗ್ಗೆ ಹಂತ ಹಂತವಾಗಿ ಹೇಳ್ತೀವಿ, ನೋಟ್ ಮಾಡ್ಕೊಳ್ಳಿ. ಎಲ್ಲದಕ್ಕೂ ಮೊದಲು ಸಕಲೇಶಪುರದ ಆಧ್ಯಾತ್ಮಿಕ ಅದಮ್ಯ ತಾಣ ಸಕಲೇಶ್ವರ ಸ್ವಾಮಿ ಹಾಗೂ ಹೊಳೆಮಲ್ಲೇಶ್ವರ ದೇವಸ್ಥಾನ. ನೀವು ದೈವ ಭಕ್ತರಾಗಿದ್ದರೆ ಸಕಲೇಶಪುರದ ಮೂಲ ದೇವರು ಸಕಲೇಶ್ವರ ಸ್ವಾಮಿಯ ಸನ್ನಿಧಿಗೆ ಭೇಟಿ ನೀಡಿ ದರ್ಶನ ಮಾಡಬಹುದು. ಅದೇ ಥರ ಇಲ್ಲೇ ಕೂಗಳತೆ ದೂರದಲ್ಲಿರೋ ಹೊಳೆಮಲ್ಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೂ ಭೇಟಿ ನೀಡಿ ಪೂಜೆ ಸಲ್ಲಿಸಬಹುದು. ಜೀವನದಿ ಹೇಮಾವತಿ ತಟದಲ್ಲಿರುವ ಸಕಲೇಶಪುರಕ್ಕೆ ತನ್ನದೇ ಆದ ಪೌರಾಣಿಕ, ಐತಿಹಾಸಿಕ ಹಾಗೂ ಆಧ್ಯಾತ್ಮಿಕ ಹಿನ್ನೆಲೆ ಇದೆ. ಹೆಸರೇ ಹೇಳೋ ಹಾಗೆ ಇದು ಶಿವನನ್ನು ಆರಾಧಿಸುವ ಕ್ಷೇತ್ರ. ಈ ಊರಿಗೆ ಸಕಲೇಶಪುರ ಅಂತ ಹೆಸರಿಸಿರುವುದರ ಹಿಂದೆ ಹಲವಾರು ದಂತಕಥೆಗಳಿವೆ. ಕಾಫಿ, ಏಲಕ್ಕಿ, ಕಾಳುಮೆಣಸು ಸೇರಿದ ಹಾಗೆ ಅನೇಕ ಸಂಬಾರ ಪದಾರ್ಥಗಳು ಇಲ್ಲಿ ಹೇರಳವಾಗಿರೋ ಕಾರಣದಿಂದ ಆಗ್ಲೇ ಅಂತಾರಾಜ್ಯ ಮಟ್ಟದ ವ್ಯಾಪಾರ ಇಲ್ಲಿ ನಡೀತಾ ಇತ್ತು. ಬಹುತೇಕ 11ರಿಂದ 14ನೇ ಶತಮಾನದ ನಡುವೆ ಇಲ್ಲಿ ಅನೇಕ ವ್ಯಾಪಾರಿಗಳು ವ್ಯಾಪಾರಕ್ಕಾಗಿ ಬರ್ತಾ ಇದ್ರಂತೆ. ಹೀಗೆ ಬಂದಂಥ ವ್ಯಾಪಾರಿಗಳು ನದಿ ಪಾತ್ರದಲ್ಲಿ ಡೇರೆ ಹಾಕೊಂಡು ಉಳ್ಕೊತಾ ಇದ್ರು. ಇಂಥ ಸಂದರ್ಭದಲ್ಲಿ ಸ್ನಾನ, ಅಡುಗೆ ಇತ್ಯಾದಿಗಳಿಗಾಗಿ ಅಲ್ಲೇ ಇದ್ದಂಥ ನದಿ ತಟದಲ್ಲೇ ಇದ್ದಂಥ ಕಲ್ಲುಗಳನ್ನ ಜೋಡಿಸಿ ಒಲೆ ಮಾಡಿಕೊಳ್ತಾ ಇದ್ರು. ಆ ಸಂದರ್ಭದಲ್ಲಿ ಒಬ್ಬ ವ್ಯಾಪಾರಿ ಕಲ್ಲು ಜೋಡಿಸುವಾಗ ಶಿವಲಿಂಗದಂತೆ ಇದ್ದ ಕಲ್ಲೊಂದು ಬಿರುಕು ಬಿಟ್ಟು ಅದರಿಂದ ರಕ್ತ ಸೋರತೊಡಗಿತು. ಭಯಭೀತನಾದ ಆತ ಆ ತಕ್ಷಣ ಅದನ್ನು ಆತನ ಜೊತೆಗಾರರಿಗೆ ತೋರಿಸ್ತಾನೆ. ಆಗ ಅವರ ಪೈಕಿ ಯಾರೋ ಒಬ್ಬರು, ಇದು ಈಗಾಗಲೇ ಇಲ್ಲಿ ಪ್ರತಿಷ್ಠಾಪನೆ ಆಗಿರೋ ಶಿವಲಿಂಗ ಅಚಾತುರ್ಯದಿಂದ ಈಗ ಅದು ಭಿನ್ನ ಆಗಿದೆ ಅಂತ ಅಭಿಪ್ರಾಯ ಹೇಳಿದ್ರಂತೆ. ಸಂಸ್ಕೃತದಲ್ಲಿ ಶಕಲ ಅಂದರೆ ಭಿನ್ನವಾಗಿರೋದು ಅಂತ ಅರ್ಥ.
ಹೀಗಾಗಿ ಭಿನ್ನವಾಗಿರೋ ಶಿವಲಿಂಗ ಇರೋ ಸ್ಥಳ ಅನ್ನೋದನ್ನ ಸಾಲ ಶಕಲೇಶಪುರ ಅಂತ ಕರೆದ್ರು ಅಂತಾರೆ. ಶಕಲ ಅಂದ್ರೆ ಈಶಾ, ಶಿವ ಅಂದ್ರೆ ಪುರ ಅಂದ್ರೆ ಊರು. ಹಾಗಾಗಿ ಶಕಲೇಶಪುರ ಅಂತ ಕರೆದ್ರು. ಅದು ಕಾಲಕ್ರಮೇಣ ಸಕಲೇಶಪುರ ಆಗಿದೆ. ಇದು ಒಂಥರ ಅಭಿಪ್ರಾಯ. ಆದರೆ ನೈಸರ್ಗಿಕವಾಗಿ ಸಕಲೇಶಪುರ ಅತ್ಯಂತ ಶ್ರೀಮಂತ ಊರು. ಪ್ರಕೃತಿ ದತ್ತ ಉತ್ಪನ್ನಗಳು ಇಲ್ಲಿ ಹೇರಳವಾಗಿ ಇರೋ ಕಾರಣಕ್ಕೆ ಇದನ್ನ ಸಕಲ ಐಶ್ವರ್ಯ ಇರೋ ಊರು, ಸಕಲ ಐಶ್ವರ್ಯಪುರ ಅಂತ ಕರೆದ್ರು ಅನ್ನೋ ಮಾತು ಇದೆ. ಕಾಲಕ್ರಮೇಣ ಅದು ಈಶ್ವರಲಿಂಗದ ಕಾರಣದಿಂದ ಸಕಲೇಶಪುರ ಅಂತ ಆಯಿತು ಅಂತಲೂ ಹೇಳ್ತಾರೆ. ಇನ್ನೊಂದು ಕತೆ ಪ್ರಕಾರ ಇಲ್ಲಿ ಹಿಂದೆ ಅಲ್ಲಿ ಭಿನ್ನವಾದ ಶಿವಲಿಂಗ ಇತ್ತು. ಹೊಯ್ಸಳ ಸಾಮ್ರಾಜ್ಯ ಅತ್ಯಂತ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದ ಸಂದರ್ಭದಲ್ಲಿ ಹೊಯ್ಸಳರು ಇಲ್ಲಿ ಸಕಲೇಶ್ವರ ಸ್ವಾಮಿ ದೇವಸ್ಥಾನ ನಿರ್ಮಾಣ ಮಾಡಿದ್ರು ಅನ್ನೋ ಐತಿಹ್ಯ ಕೂಡ ಇದೆ. ಇಲ್ಲಿರುವ ಶಿವಲಿಂಗ ಅವರ ಅಭೂತಪೂರ್ವ ಹೊಯ್ಸಳ ವಾಸ್ತುಶಿಲ್ಪಕಲೆಗೆ ಸಾಕ್ಷಿ ಅಂತ ಇತಿಹಾಸಕಾರರು ಹೇಳ್ತಾರೆ. ಪ್ರತಿ ವರ್ಷ ಫೆಬ್ರವರಿ ತಿಂಗಳಲ್ಲಿ ಇಲ್ಲಿ ಸಕಲೇಶ್ವರ ಸ್ವಾಮಿ ದೇವಸ್ಥಾನದ ವತಿಯಿಂದ ಪೂರ್ಣಿಮೆಯ ದಿನ ಅದ್ದೂರಿ ರಥಯಾತ್ರೆ ನಡೆಸ್ತಾರೆ. ಇದರಲ್ಲಿ ಲಕ್ಷಾಂತರ ಮಂದಿ ಭಕ್ತಾದಿಗಳು ಭಾಗವಹಿಸಿ ಇಲ್ಲಿಯ ಆಧ್ಯಾತ್ಮಿಕ ಶಕ್ತಿಗೆ ಸಾಕ್ಷಿಯಾಗ್ತಾರೆ. ಇನ್ನು ಇಲ್ಲೇ ಹೇಮಾವತಿ ನದಿ ದಡದಲ್ಲಿ ಇರೋ ಹೊಳೆಮಲ್ಲೇಶ್ವರ ದೇವಸ್ಥಾನ ಕೂಡ ಒಂದು ಅತ್ಯದ್ಭುತ ಆಧ್ಯಾತ್ಮಿಕ ಕೇಂದ್ರ. ಪ್ರತಿ ವರ್ಷ ಮಳೆಗಾಲದ ಸಂದರ್ಭದಲ್ಲಿ ಈ ದೇವಸ್ಥಾನದ ಗರ್ಭಗುಡಿಯವರೆಗೆ ನೀರು ನುಗ್ಗಿ ರುದ್ರ ರಮಣೀಯ ದೃಶ್ಯವನ್ನು ಸೃಷ್ಟಿ ಮಾಡುತ್ತೆ. ಈ ದೇಗುಲ ಜಲಾವೃತ ಆಗೋದನ್ನೇ ನೋಡೋದಕ್ಕೆ ಸಾವಿರಾರು ಜನ ಇಲ್ಲಿಗೆ ಬರ್ತಾರೆ ಅನ್ನೋದೇ ವಿಶೇಷ. ಈಗ ಇನ್ನೇನು ಮಳೆಯ ಅಬ್ಬರ ಕೂಡ ಜೋರಾಗಿಯೇ ಇದೆ. ಹೇಮಾವತಿ ಉಕ್ಕಿ ಹರಿಯೋಕೆ ಇನ್ನು ಕೆಲವೇ ದಿನ ಬಾಕಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಿಮ್ಮನ್ನ ಸಕಲೇಶಪುರ ಟೌನ್ಗೆ ಕರ್ಕೊಂಡು ಬಂದು ನಿಲ್ಲಿಸಿದ್ದೇವೆ. ನಾಳೆ ಬೆಳ್ಳಂಬೆಳಗ್ಗೆ ಊರಿನಿಂದ ಹೊರಗೆ ಹೊರಡೋಣ, ಆಯ್ತಾ? ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ, ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.